ಮಾಜಿ
ಯಾರು ಹೂ ಹಾಕ್ಬೇಡಿ ಕಣ್ರಪ್ಪ, ಪ್ಲೀಸ್. ಹಲೋ ಸ್ನೇಹಿತರೆ, ಹೂ ಹಾಕ್ಬೇಡಿ.
ಅಣ್ಣ, ಹೂವ ಹಾಕ್ಬಿಡಿ ಅಂತ ಹೇಳಿ ಕೇಳಿದ್ರೆ ಗಂಟು ಕಣ್ಣಿಗೆ ಬಿದ್ರೆ ನೋವು ಆಗ್ಬಿಡುತ್ತಣ್ಣ, ಬೇಡ ಮಾಡ್ಕೊಬಿಡ, ಅವ್ರ ಮೇಲೆ ಹಾಕೋಣ.
ಹೊಳಲು ಗ್ರಾಮದ ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ಸಿದ್ದರಾಮಯ್ಯ ಕಿ, ಡಿ.ಕೆ. ಶಿವಕುಮಾರ್ ಕಿ, ಅಂಬರೀಷ್ ಅಣ್ಣ ಕಿ, ಅಂಬರೀಷ್ ಅಣ್ಣ ಕಿ, ದರ್ಶನ್ ಕಿ, ದರ್ಶನ್ ಕಿ. ಬಂಧುಗಳೇ, ಈ ದಿನ 26ನೇ ತಾರೀಕು ನಡೆಯತಕ್ಕಂತ ಒಂದು ಲೋಕಸಭಾ ಚುನಾವಣಾ ಪ್ರಚಾರಕ್ಕಾಗಿ ನಮ್ಮ ನಾಡಿನ ಹೆಸರಾಂತ ಕಲಾವಿದರಾದಂತ ದರ್ಶನ್ ಅವರಾಗಿದ್ದು ಆಗಮಿಸಿದ್ದಾರೆ. ಮೊದಲನೇದಾಗಿ ಹೊಳಲು ಹಾಗೂ ಹೊಳಲು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಸಮಗ್ರ ಕಾರ್ಯಕರ್ತರ ಪರವಾಗಿ ಅವರನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಮುಂದಿನ ದಿನಗಳಲ್ಲಿ ಬಂಧುಗಳೇ, ಕಾಂಗ್ರೆಸ್ ಪಕ್ಷಕ್ಕೆ ತಾವು ಏನಕ್ಕೆ ಮತವನ್ನು ಕೊಡಬೇಕು ಅಂತ ಈಗಾಗಲೇ ಸಾಕಷ್ಟು ಸಮಗ್ರವಾಗಿ ಪ್ರಚಾರ ಮಾಡಿದ್ದೇವೆ. ಆ ನಿಟ್ಟಿನಲ್ಲಿ ಈಗ ತಮ್ಮನ್ನು ಉದ್ದೇಶಿಸಿ ನಮ್ಮ ಕ್ಷೇತ್ರದ ಗೌರವಾನ್ವಿತ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯನವರು ಇವತ್ತು ಮಾತನಾಡ್ತಾರೆ.
ನಮಸ್ಕಾರ. ಈಗಾಗಲೇ ಮುಂಚೆ ಚುನಾವಣೆ ಪ್ರಚಾರಕ್ಕೋಸ್ಕರ ನಿಮ್ಮೂರಿಗೆ ಬಂದಿದ್ದೀವಿ. ಇನ್ನು 3 ದಿವಸ ಇರೋದು. ಇಲ್ಲಿ ಜಾಸ್ತಿ ಮಾತಾಡಕ್ಕೆ ಏನಿಲ್ಲ. ದಯವಿಟ್ಟು ತಾವೆಲ್ಲ ಹೆಚ್ಚಿನ ರೀತಿಯಲ್ಲಿ ನಮ್ಗೆ ಯಾವ ತರ ಒಳಲಲ್ಲಿ ಲೀಡ್ ಕೊಟ್ಟಿ ನಮ್ ಗೆಲ್ಸಿ ವಿಧಾನಸೌಧ ಅದೇ ರೀತಿ ಚಂದ್ರಣ್ಣ ಅವ್ರಿಗೂ ವೋಟ್ ಹಾಕೋದ್ರ ಮೂಲಕ ಗೆಲ್ಸಿ ಅವ್ರಿಗೆ ಕೆಲಸ ಮಾಡ್ಕೊಡಕ್ಕೆ ನಿಮ್ಗೆಲ್ಲರಿಗೂ ಅವಕಾಶ, ನೀವು ಅವಕಾಶ ಮಾಡ್ಕೊಡಿ ಅಂತ ನಿಮ್ಮಲ್ಲೆಲ್ಲ ಕಳಕಳಿಯ ಮನವಿ ಮಾಡ್ಕೊತೀನಿ. ದಯವಿಟ್ಟು ಇನ್ನೇನು ಇನ್ 2-3 ದಿನ ಇರೋದು, ದಯವಿಟ್ಟು ನೀವು ನಿಮ್ ಮನೆಯವರು, ನಿಮ್ ನೆರೆಹೊರೆಯವರು, ಅವ್ರಿಗೆಲ್ಲರಿಗೂ ಕಾಂಗ್ರೆಸ್ ಪಕ್ಷದ ಕ್ಯಾಂಡಿಡೇಟ್ ಆದಂತ ಸ್ಟಾರ್ ಚಂದ್ರಣ್ಣ ಅವ್ರಿಗೆ ವೋಟ್ ಹಾಕ್ಸಿ ಅಂತ ಗ್ಯಾರಂಟಿಗಳ ಬಗ್ಗೆ ತಿಳಿಸ್ಕೊಡಿ. ಗ್ಯಾರಂಟಿಯಿಂದ ಎಲ್ಲಾರ ಮನೆ ನಡೀತಾ ಐತೆ. ಈ ಬರಗಾಲದಲ್ಲೂ ಇನ್ನು ಅತಿ ಅತಿ ಹೆಚ್ಚು ಗ್ಯಾರಂಟಿಗಳನ್ನ ಕೇಂದ್ರ ಸರ್ಕಾರದಲ್ಲಿ ಸರ್ಕಾರ ರಚನೆ ಮಾಡಿದ್ರೆ ಬರುತ್ತೆ. ಇದಕ್ಕೆ ನಾವು ಚಂದ್ರಣ್ಣ ಅವ್ರಿಗೆ ಕೈ ಬಲ ಪಡಿಸ್ಬೇಕು ಅಂತ ಕೇಳ್ಕೊತಾ ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷಕ್ಕೆ ಹಸ್ತದ ಗುರುತು ಕ್ರಮ ಸಂಖ್ಯೆ 2 ವೋಟ್ ಹಾಕೋದ್ರ ಮೂಲಕ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. ನಮಸ್ಕಾರ.
ಹೊಳಲು ಗ್ರಾಮದ ಎಲ್ಲಾ ಮುಖಂಡರ, ಅಣ್ಣ ತಮ್ಮಂದಿರ, ಅಕ್ಕ ತಂಗಿರೇ, ಬಂಧುಗಳೇ, ವೇದಿಕೆ ಮೇಲಿರುವ ನಮ್ಮ ಚಲನಚಿತ್ರ ನಟರಾದ ಡಿ ಬಾಸ್ ಮತ್ತೆ ದರ್ಶನ್ ಪುಟ್ಟಣ್ಣವರೇ, ರಾಮಣ್ಣವರೇ, ಎಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರೇ, ಇದೇ ತಿಂಗಳ 26ನೇ ತಾರೀಕು ಮತದಾನಕ್ಕೆ ಬನ್ನಿ, ಮತ ಹಾಕಿ, ಕ್ರಮ ಸಂಖ್ಯೆ 2 ಹಸ್ತದ ಗುರುತಿಗೆ ಮತ ಹಾಕಿ ಅಂತ ಹೇಳಿ ನಿಮ್ ಕೈ ಮುಗಿದು ಕೇಳ್ತೀನಿ. ನಿಮ್ ಸೇವೆ ಮಾಡಕ್ ಒಂದು ಅವಕಾಶ ಮಾಡ್ಕೊಡಿ ಅಂತ ಹೇಳಿ ಕೈ ಮುಗಿದು ಕೇಳ್ಕೊತೀನಿ.
ತಂದೆ ತಾಯಿ ಸಮಾನ ಎಲ್ಲ ಗುರುಹಿರಿಯರಿಗೆ, ಅಣ್ಣ ತಮ್ಮರಿಗೆ, ಅಕ್ಕ ತಂಗಿಯರಿಗೆ, ಹಾಗೆ ಎಲ್ಲ ಅನ್ನದಾತರಿಗೂ ಮೊದಲನೇದಾಗಿ ಆ ದೊಡ್ಡಮ್ಮ ತಾಯಿ ಆಶೀರ್ವಾದ ಮಾಡ್ಲಿ, ನಿಮ್ ಪ್ರೀತಿ ಪ್ರೋತ್ಸಾಹ ಇರ್ಲಿ. ಇದೇ ಕಳೆದ ಬಾರಿ ನಾವೆಲ್ಲ ಬಂದಾಗ ನೀವ್ ಏನ್ ಪ್ರೀತಿ ಪ್ರೋತ್ಸಾಹ ತೋರಿಸಿದ್ರು ಅವತ್ತು ಆಕ್ಚುಲಿ ಹೆಸರೇಳಕ್ಕೆ ಇದು ಅಂದ್ರೆ ಈಗ ಟ್ವಿನ್ಸ್ ಅಂತ ಹೇಳ್ಬೋದು, ಡಿ ಸ್ಕ್ವೇರ್ ಅಂತ ಹೇಳ್ಬೋದು. ದರ್ಶನ್ ಜೊತೆ ದರ್ಶನ್ ಪುಟ್ಟಣ್ಣನವರು ಇದಾರೆ ಅಂತ ಅನ್ಬಿಟ್ಟು. ಆದ್ರೆ ನಮ್ಮೆಲ್ಲರೂ ಪಾದಗಳಿಗೆ ನಾವ್ ಇಲ್ಲಿಂದಾನೇ ಚಿರಋಣಿ ಅಂತ ಹೇಳ್ತೀನಿ. ತಮ್ಮ ಪಾದಗಳಿಗೆ ನಮಸ್ಕಾರ ಮಾಡಿ. ಯಾಕಂದ್ರೆ ಕಳೆದ ಬಾರಿ ಬಂದಾಗ ನೀವು ತೋರಿಸಿದಂತ ಪ್ರೀತಿ, ಕೊಟ್ಟಂತ ಆಶೀರ್ವಾದ ನಿಜವಾಗ್ಲೂ ನಾವು ಚಿರಋಣಿ. ಯಾಕಂದ್ರೆ ದರ್ಶನ್ ಪುಟ್ಟಣ್ಣವರು ನಿಮ್ ರೈತರ ಸಂಘದವರು ತುಂಬಾ ದೊಡ್ಡ ಕೆಲಸ ಮಾಡಿದೀರಾ. ಎಲ್ಲೆಲ್ಲಿ ಬಂದು ನೀವು ಶಾಲ್ಗಳು ಸುತ್ತಿಸಿದ್ರು ಅದೆಲ್ಲ ನಮ್ಗೆ ಇದ್ ಮಾಡ್ಕೊಟ್ಟಿದ್ದೀರಾ. ಹಾಗೇನೆ ಈ ಸಲ ಕೂಡ ನಮ್ ದರ್ಶನ್ ಪುಟ್ಟಣ್ಣವ್ರು ತುಂಬಾನೇ ಒಳ್ಳೇದ್ ಮಾಡಿದೀರಾ. ತಮ್ಮ ಅಮೂಲ್ಯವಾದ ಮತಾನ ಸಾರ್ ಚಂದ್ರ ಅವ್ರಿಗೆ ನೀಡಿ ದರ್ಶನ್ ಪುಟ್ಟಣ್ಣವ್ರ ಕೈನ ಬಲಪಡಿಸಿ ನಿಮ್ ಸೇವೆ ಮಾಡೋ ಅವಕಾಶನ ಅವ್ರಿಗೆ ಮಾಡ್ಕೊಡಿ ಅಂತ ಎಲ್ಲರ ಹತ್ರ ನಾನು ತಲೆಬಾಗ್ ಬೇಡ್ಕೊಳ್ತೀನಿ ಅಣ್ಣ. Thank you ಅಣ್ಣ, thank you ಅಣ್ಣ. ಎತ್ಗಳು ಶೋ ಮೇಲೆ ಶೋ ಮಾಡ್ತಾ ಇದೀರಣ್ಣ ನೀವು. ಹಾ, thank you ಅಣ್ಣ, thank you ಅಣ್ಣ. ಆದ್ರೂ ಕೂಡ ನೀವು ಬೇಜಾರ್ ಮಾಡಲ್ಲ, ಪಾಪ ಇಷ್ಟು ಜನ ಕಾಯ್ತಾ ಇದ್ದೀರಾ. ನಮ್ಮ ಮನೆಯಲ್ಲೊಂದು ಪುಟ್ಟ ಪಾಪು ಇರುವುದು, ಫೋಟೋ ತೆಗೆಯಲೋದರದಕ್ಕೆ ಕೋಪ ಬರುವುದು, ಫೋಟೋ ತೆಗೆದ ಕೈಯ ಪಾಪು ಮುರಿದು ಬೀಳುವುದು. ದರ್ಶು ಪಾಪು ಹೆಸರು ಕೇಳಲ್ವಾ? ಬಟ್ ನೀವೆಲ್ಲ ದೇವ್ರ ತರ ಡೆವಿಲ್ ತರ ಆಗದ್ ಬೇಡ ಅಣ್ಣ. Thank you ಅಣ್ಣ, thank you ಅಣ್ಣ.
ಎಲ್ಲ ನನ್ನ ಹೊಳಲು ಜಿಲ್ಲಾ ಪಂಚಾಯಿತಿಯ ಕಾಂಗ್ರೆಸ್ ಮತ್ತು ರೈತ ಮುಖಂಡರಿಗೆ ಇದೊಂದು ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸೋದಕ್ಕೆ ತುಂಬ ಹೃದಯದ ಮಾಡ್ತಾ ಈಗ ನಾವು ಮುಂದಿನ ಶಿವಳ್ಳಿ ಗ್ರಾಮಕ್ಕೆ ತಳ್ತಿದ್ದೀವಿ. ಇದೇ ಪ್ರೀತಿ ವಿಶ್ವಾಸ 26ನೇ ತಾರೀಕು ನಡೆಯುವಂತ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಯಾದ ಸ್ಟಾರ್ ಚಂದ್ರು ಅವರಿಗೆ ಇದೇ ಪ್ರೀತಿ ವಿಶ್ವಾಸ ತೋರಿ ತಮ್ಮ ತಮ್ಮ ಊರಿನಲ್ಲಿ, ತಮ್ಮ ತಮ್ಮ ಬೂತ್ನಲ್ಲಿ ಹೆಚ್ಚಿನ ಮತವನ್ನು ಕೊಟ್ಟು ನಮ್ಮ ಸ್ಟಾರ್ ಚಂದ್ರು ಅವರಿಗೆ ಗೆಲ್ಸ್ಕೊಡ್ಬೇಕು. ಅವರ ಗುರುತು ಹಸ್ತ, ಕ್ರಮ ಸಂಖ್ಯೆ 2, ಹಸ್ತದ ಗುರುತಿಗೆ ಇದೇ ಇವತ್ತೇನು ಪ್ರೀತಿ ವಿಶ್ವಾಸ ತೋರಿ ಅದೇ ಪ್ರೀತಿ ವಿಶ್ವಾಸನ 26ನೇ ತಾರೀಕು ನಡೆಯುವಂತ ಸಾರ್ವತ್ರಿಕ ಚುನಾವಣೆಯಲ್ಲಿ ತಮ್ಮ ತಮ್ಮ ಗ್ರಾಮ ಅಂತ ಹೇಳ್ತಾ ತಮ್ಮಲ್ಲಿ ವಿನಂತಿ ಮಾಡ್ತಿದ್ವಿ. ಭಾರತ್ ಮಾತಾಕ್ಕೆ, ಕಾಂಗ್ರೆಸ್ ಪಾರ್ಟಿಗೆ, ಆಲ್ ಇಂಡಿಯಾ ಕಾಂಗ್ರೆಸ್ ಪಾರ್ಟಿಗೆ, ಸಿದ್ದರಾಮಯ್ಯ, ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೆ, DK ಶಿವಕುಮಾರ್ಗೆ, ಚಲುವರಾಯ ಸ್ವಾಮಿಗೆ, ಸ್ಟಾರ್ ಚಂದ್ರು ಅವರಿಗೆ, SP Ramu ಅವರಿಗೆ, ಡಿ ಬಾಬು ಅವರಿಗೆ, ದರ್ಶನ್ ಪುಟ್ಟಣ್ಣ ಅವರಿಗೆ.
ಅಂಬರೀಷ್ ಹಾಕಿ. ಬಂಧುಗಳೇ, ಜಿಲ್ಲಾ ಪಂಚಾಯತಿ ಹಾಗೂ ದುರ್ಗಾ ಗ್ರಾಮಸ್ಥರ ಪರವಾಗಿ ನಾಡಿನ ವಿಖ್ಯಾತ ಕಲಾವಿದರಾದ ಶ್ರೀಪಾದ್ ದರ್ಶನ್ ಅವರು ಆಗಮಿಸಿದ್ದಾರೆ. ಅವರಿಗೆ ದುರ್ಗಾ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಸಮಸ್ತ ಜನತೆಯ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಇವತ್ತು ನಮ್ಮ ಅಭ್ಯರ್ಥಿ ಸ್ಟಾರ್ ಚಂದೂರು ಅವರು ಬಂದಿದ್ದಾರೆ. ನಮ್ಮ ಗೌರವಾನ್ವಿತ ಶಾಸಕರಾದಂತ ದರ್ಶನ್ ಪುಟ್ಟಣ್ಣನವರು ಬಂದಿದ್ದಾರೆ. ಈಗ ತಮ್ಮನ್ನು ಉದ್ದೇಶಿಸಿ ನಮ್ಮ ಗೌರವಾನ್ವಿತ ಶಾಸಕರಾದಂತ ದರ್ಶನ್ ಪುಟ್ಟಣ್ಣಯ್ಯನವರು.
ದುರ್ಗಾ ಪಂಚಾಯತಿಯ ಮತ್ತು ಪಂಚಾಯತಿಯ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ ಹಾಗೂ ಅಕ್ಕ ತಂಗಿಯರೇ, ತಾವೆಲ್ಲ ಯಾವ ತರ ನನಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಓಟ್ ಹಾಕಿ ಗೆಲ್ಸಿ ನಿಮ್ಗಳ ಜೊತೆ ಎಲ್ಲ ಕೆಲಸ ಮಾಡಕ್ ಅವಕಾಶ ಮಾಡ್ಕೊಟ್ಟಿದ್ದೀರಿ. ಅದೇ ರೀತಿ ವೆಂಕಟರಮಣೇಗೌಡರು, ಸ್ಟಾರ್ ಚಂದ್ರು ಅವ್ರನ್ನು ಓಟ್ ಹಾಕೋದ್ರ ಮೂಲಕ ಆಶೀರ್ವಾದ ಮಾಡಬೇಕು ಅಂತ ನಿಮ್ಮಲ್ಲೆಲ್ಲ ಕಳಕಳಿಯ ಮನವಿ ಮಾಡ್ಕೊತೀನಿ. ಈಗ ಸ್ಟಾರ್ ಚಂದ್ರಣ್ಣ ಅವರು ಏನು ಅವರ ಕ್ರಮ ಸಂಖ್ಯೆ 2, ಹಸ್ತದ ಗುರುತು, ಹಸ್ತದ ಗುರುತು ಕ್ರಮ ಸಂಖ್ಯೆ 2ಗೆ ಓಟ್ ಹಾಕೋದ್ರ ಮೂಲಕ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. ಚಂದ್ರಣ್ಣ ಅವರು ಎರಡು ಮಾತಾಡ್ತಾರೆ.
ಭುಜಗೌಡ್ರೆ ಬನ್ನಿ ಮ್ಯಾಕೆ, ರವಿ ಭುಜಗೌಡ್ರೆ.
ಎಲ್ಲರಿಗೂ ನಮಸ್ಕಾರ. ದುಡ್ಡ ಗ್ರಾಮಸ್ಥರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಬಂಧುಗಳೇ, ಎಲ್ಲರೂ ತಮ್ಮಲ್ಲಿ ಕೇಳ್ಕೊಂಡ್ರೆ ದರ್ಶನ್ ಪುಟ್ಟಣ್ಣ ಹೆಚ್ಚು ಮತ ಕೊಟ್ಟು ಗೆಲ್ಸಿರ್ತಾರ. ನನಗೂ ಇದೇ ತಿಂಗಳು 26ನೇ ತಾರೀಕಿಗೆ ಮತಗಟ್ಟೆಗೆ ಬಂದು ಕ್ರಮ ಸಂಖ್ಯೆ 2 ಹಸ್ತದ ಗುರುತಿಗೆ ಮತ ಹಾಕಿ ಗೆಲ್ಸಿ ಅಂತ ಹೇಳಿ ಕೈ ಮುಗಿದು ಕೇಳ್ಕೊತೀನಿ. ನಿಮ್ಮ ಸೇವೆ ಮಾಡಕ್ಕೆ ಒಂದು ಅವಕಾಶ ಮಾಡಿಕೊಡಿ. ಇದೇ ಜಿಲ್ಲೆಯ ಮಗ, ಮಂಡ್ಯನ ಮಗ, ರೈತರ ಮಗ, ನಿಮ್ಮನೆ ಮಗ, ದಯವಿಟ್ಟು ಗೆಲ್ಸಿ ಅಂತ ಹೇಳಿ ಕೇಳ್ಕೊತೀನಿ.
ತಂದೆ ತಾಯಿ ಸಮಾನ ಎಲ್ಲ ಗುರುಹಿರಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ, ಹಾಗೆ ಎಲ್ಲ ಅನ್ನದಾತರಿಗೂ ನಮಸ್ಕಾರ. ಇರತ್ತಿನ ಕಿರ್ಚಾಡಿದ್ರೆ ನಾನು ಮಾತಾಡೋದು ಕೇಳ್ತಾರೆ. ಇರತ್ತೆ. ಇದೇ 26ನೇ ತಾರೀಕು ಬರ್ತಿರೋ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ವೆಂಕಟರಮಣ ಗೌಡರು ನಿಂತಿದ್ದಾರೆ. ಕಳೆದ ಬಾರಿ ಚುನಾವಣೆಯಲ್ಲಿ ದರ್ಶನ್ ಪುಟ್ಟಣ್ಣಯ್ಯ ಅವರು ನಮ್ ಜೊತೆಗೆ ನಿಂತು ನಮಗ್ ಸಾಥ್ ಕೊಟ್ಟು ಹಗಲು ರಾತ್ರಿ ನಮ್ ಜೊತೆ ದುಡಿದಿದ್ದಾರೆ. ಅವರ ಋಣನ ನಾವ್ 7 ಜನ್ಮ ಆದ್ರೂ ತೀರ್ಸಕ್ಕಾಗಲ್ಲ. ಆದ್ರೆ ಇವತ್ತು ದರ್ಶನ್ ಪುಟ್ಟಣ್ಣ ಅವ್ರ ಕೈನ ಬಲಪಡಿಸ್ಬೇಕು ಅಂತಂದ್ರೆ ವೆಂಕಟರಮಣ ಗೌಡ್ರಿಗೆ ತಾವು ಮತ ಹಾಕಿ ದರ್ಶನ್ ಪುಟ್ಟಣ್ಣ ಅವ್ರ ಕೈನ ಬಲಪಡಿಸಿ ನಿಮ್ ಸೇವೆ ಮಾಡೋ ಅವಕಾಶನ ಮಾಡ್ಕೊಡಿ ಅಂತ ಎಲ್ಲರ ಹತ್ರ ನಾನು ತಲೆಬಾಗ್ ಬೇಡ್ಕೊಳ್ತೀನಿ.
26ನೇ ತಾರೀಕು ನಡೆಯುವಂತಹ ಚುನಾವಣೆಯಲ್ಲಿ ತಮ್ಮ ತಮ್ಮ ಗ್ರಾಮದಲ್ಲಿ ಹೆಚ್ಚಿನ ಮತವನ್ನು ಕೊಟ್ಟು ತಮ್ಮ ಅಭ್ಯರ್ಥಿ ಸ್ಟಾರ್ ಚಂದ್ರಣ್ಣ, ಸ್ಟಾರ್ ಚಂದ್ರಣ್ಣ ಮತ್ತೆ ತಮ್ಮ ಗ್ರಾಮಕ್ಕೆ ಇದು ಎರಡನೇ ಬಾರಿ ಬಂದಾರೆ. ನಮ್ಮ ಅಭ್ಯರ್ಥಿ ಇದು ಎರಡನೇ ಬಾರಿ ಬಂದು ತಮ್ಮ ಗ್ರಾಮಕ್ಕೆ ಮತಯಾಚನೆ ಮಾಡ್ತಾರೆ. ದಯಮಾಡಿ ಅವರ ಗುರುತು ಹಸ್ತ, ಹಸ್ತದ ಗುರುತು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.